ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮೇ ಏಳರಂದು ಜರುಗಲಿರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ತಾಲೂಕಾಡಳಿತ ಸರ್ವ ಸಿದ್ಧತೆ ನಡೆಸಲಾಗಿದೆ ಎಂದು ಸಹಾಯಕ ಚುನಾವಣಾ ಅಧಿಕಾರಿ ಡಾ ಎಚ್ಎನ್ ರಘು ಅವರು ಸ್ಪಷ್ಟಪಡಿಸಿದ್ದಾರೆ. ಅವರು ಏಪ್ರಿಲ್ ಇಪ್ಪತ್ನಾಲ್ಕರಂದು ತಾಲೂಕು ಆಡಳಿತ ಸೌಧದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ನಾಲ್ಕು ಚೆಕ್ಪೋಸ್ಟ್ಗಳನ್ನು ನಿರ್ಮಿಸಲಾಗಿದ್ದು, ತಾಲೂಕಿನ ಆಲೂರು ಗೇಟ್, ಸಿದ್ದಾಪುರ, ಉಜ್ಜಿನಿ, ಕೊಂಬಳ್ಳಿ ಗ್ರಾಮದಲ್ಲಿ ಚೆಕ್ಪೋಸ್ಟ್ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಅವರು ವಿವರಿಸಿದ್ದಾರೆ. ಒಂಬತ್ತು ಬಳ್ಳಾರಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು, ತೊಂಬತ್ತ ಆರು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾಹಿತಿಯನ್ನ ಅವರು ವಿವರಿಸಿದರು. ಒಂಬತ್ತು ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹತ್ತು ಜನ ಕಣದಲ್ಲಿ ಇದ್ದು ಸ್ಪರ್ಧೆ ಮಾಡಲಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಎರಡು ಲಕ್ಷದ ಏಳು ಸಾವಿರದ ಆರುನೂರ ಮೂವತ್ತ ಮೂರು ಮತದಾರರು ಇದ್ದಾರೆ. ಒಂದು ಲಕ್ಷದ ಐದು ಸಾವಿರದ ಮೂವತ್ತ ಆರು ಪುರುಷ, ಒಂದು ಲಕ್ಷದ ಎರಡು ಸಾವಿರದ ಇನ್ ಐನೂರ ಎಂಬತ್ತ ಆರು ಮಹಿಳಾ. ಕ್ಷೇತ್ರದಲ್ಲಿ ಹನ್ನೊಂದು ಇತರೆ ನೂರ ಎಂಬತ್ತ ಎಂಟು ಸ್ಥಳದಲ್ಲಿ ಮತಗಟ್ಟೆಯಲ್ಲಿ ಒಟ್ಟು ಇನ್ನೂರ ಐವತ್ತು ಮತಗಟ್ಟೆಗಳನ್ನು ನಿರ್ಮಿಸಲಾಗಿರುತ್ತೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ನಲವತ್ತೊಂಬತ್ತು ಸೂಕ್ಷ್ಮ ಮತಗಟ್ಟೆಗಳು ಅಂತ ಗುರುತಿಸಲಾಗಿದ್ದು, ಮತಗಟ್ಟೆ ಸಂಖ್ಯೆ ಇನ್ನೂರ ಮೂವತ್ತ ಒಂದು ಕಾಳಪುರ, ಮತಗಟ್ಟೆ ಸಂಖ್ಯೆ ನೂರ ಮೂವತ್ತ ಒಂದು ಚಿಕ್ಕಜೋಗಿಹಳ್ಳಿ ತಾಂಡ, ಒಟ್ಟು ಎರಡು ಅತಿ ಸೂಕ್ಷ್ಮ ಮತಗಟ್ಟೆಗಳು ಅಂತ ಗುರುತಿಸಲಾಗಿದೆ. ಇಪ್ಪತ್ತ ಎರಡು ಸೆಕ್ಟರ್ ಅಧಿಕಾರಿಗಳನ್ನ ನೇಮಿಸಲಾಗಿರುತ್ತೆ. ಎಂಬತ್ತ ಐದು ವರ್ಷಗಳನ್ನ ದಾಟಿರುವ ನೂರ ನಾಲ್ಕು ಹಿರಿಯರಿಗಾಗಿ ಮನೆಯಲ್ಲಿಯೇ ಮತದಾನ ಮಾಡುವ ಸೌಲಭ್ಯ ಕಲ್ಪಿಸಲಾಗಿದೆ. ನೂರ ಎರಡು ವಿಶೇಷ ಚೇತನರಿಗಾಗಿ ಮತದಾನ ಮಾಡಲು ಸಕಲ ಸಿದ್ಧತೆ ನಡೆಸಲಾಗಿದೆ. ಕೂಡ್ಲಿಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೇ ಆರರಂದು ಮಸ್ಟರಿಂಗ್ ಮತ್ತು ಮೇ ಏಳರಂದು ಡಿಮಸ್ಟರಿಂಗ್ ಜರುಗಲಿದೆ. ಒಟ್ಟು ಐದು ಕಡೆಯಲ್ಲಿ ಸಖಿ ಮತಗಟ್ಟೆ ನಿರ್ಮಿಸಲಾಗಿದ್ದು, ಕೂಡ್ಲಿ ಪಟ್ಟಣದ ರಾಮನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಪಟ್ಟಣದ ರಾಜೀವ್ ಗಾಂಧಿನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತಾಲೂಕಿನ ಗುಡೇಕೋಟೆ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಎಡಭಾಗ ಮತಗಟ್ಟೆ ಸಂಖ್ಯೆ ಎಪ್ಪತ್ನಾಲ್ಕು, ತಾಲೂಕಿನ ಎಕ್ಕೆಗುಂದಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತಗಟ್ಟೆ ಸಂಖ್ಯೆ ನೂರ ಒಂಬತ್ತು, ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಎಸ್ಕೆಡಿಡಿವಿ ಪ್ರೌಢಶಾಲೆ ಬಲಭಾಗದ ಮತಗಟ್ಟೆ ಸಂಖ್ಯೆ ನೂರ ಎಂಬತ್ತ ಏಳರಲ್ಲಿ ಕೋಣೆ ಸಂಖ್ಯೆ ಒಂದರಲ್ಲಿ ಸಖಿ ಮತಗಟ್ಟೆ ನಿರ್ಮಿಸಲಾಗಿದೆ ಎಂದರು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಗೋವಿಂದಗಿರಿ ತಾಂಡದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ರೂಂ ನಂಬರ್ ಒಂದು ಮತಗಟ್ಟೆ ಸಂಖ್ಯೆ ಐವತ್ತ ಎಂಟು ವಿಕಲಚೇತನರ ಮತಗಟ್ಟೆ ಎಂದು ಮತ್ತು ರೂಂ ನಂಬರ್ ಎರಡರಲ್ಲಿರುವಂತಹ ಮತಗಟ್ಟೆ ಸಂಖ್ಯೆ ಐವತ್ತ ಒಂಬತ್ತನ್ನ ಯತ್ನಿಕ್ ಮತಗಟ್ಟೆ ಎಂದು ಗುರುತಿಸಲಾಗಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕೆಕೆ ಹಟ್ಟಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯುವ ಮತದಾರ ಮತಗಟ್ಟೆ ಎಂದು ಗುರುತಿಸಲಾಗಿದೆ. ಕೂಡ್ಲಿಗಿ ಪಟ್ಟಣದ ಜೂನಿಯರ್ ಕಾಲೇಜು ಮತಗಟ್ಟೆ ಸಂಖ್ಯೆ ಮೂವತ್ನಾಲ್ಕು ನಂಬರ್ ಒಂದನ್ನ ಮತ ಮಾದರಿ ಮತಗಟ್ಟೆ ಮತ್ತು ಇಲ್ಲಿ ಇರುವಂತಹ ಇನ್ನೊಂದು ಮತಗಟ್ಟೆ ಸಂಖ್ಯೆ ಮೂವತ್ತ ಐದು ಮತಗಟ್ಟೆಯನ್ನ ಮತಗಟ್ಟೆ ಎಂದು ಗುರುತಿಸಲಾಗಿದೆ. ಲೋಕಸಭಾ ಚುನಾವಣೆ ನಂತರದಲ್ಲಿ ಮತ ಎಣಿಕೆಯು ಬಳ್ಳಾರಿ ನಗರದಲ್ಲಿ ಇರುವ ರಾವ್ ಬಹದ್ದೂರ್ ಮಹಾಬಲೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಜರುಗಲಿದೆ ಎಂದರು. ಚುನಾವಣೆ ಹಿನ್ನೆಲೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕಾಗಿರುವ ಇವಿಎಂ ಮಷಿನ್ಗಳನ್ನು ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಏಪ್ರಿಲ್ ಇಪ್ಪತ್ತ ಆರು, ಇಪ್ಪತ್ತೇಳರಂದು ದಸ್ತಾವೇಜು ಮಾಡಲಾಗುತ್ತೆ. ಮನೆ ಮತದಾನ ಏಪ್ರಿಲ್ ಇಪ್ಪತ್ತೆಂಟು, ಇಪ್ಪತ್ತ ಒಂಬತ್ತು, ಮೂವತ್ತರಂದು ನಿಯಮಾನುಸಾರ ಜರುಗಿಸಲಾಗುತ್ತೆ. ಕ್ಷೇತ್ರದ ಸಮಸ್ತ ಮತಗಟ್ಟೆಗಳ ಚುನಾವಣೆ ಸಿಬ್ಬಂದಿಗೆ ಒಂದನೇ ಹಂತದ ತರಬೇತಿ ನಡೆಸಿದ್ದು, ಎರಡನೇ ಹಂತದ ತರಬೇತಿಯನ್ನ ಮೇ ಒಂದರಂದು ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹತ್ತರಂದು ಸಂಜೆ ಐದು ಗಂಟೆ ತನಕ ನೀಡಲಾಗುತ್ತೆ ಎಂದು ಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿ ಡಾಕ್ಟರ್ ಎಚ್ ಎನ್ ರಘು ತಿಳಿಸಿದ್ದಾರೆ.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಎ ಆರ್ ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಎನ್ ರಘು ಅವರ ಅಧ್ಯಕ್ಷತೆಯಲ್ಲಿ ಇದರ ಪೂರ್ವ ಸಿದ್ಧತೆಗೆಂದೇ ಸರಣಿ ಸಭೆಗಳನ್ನು ನಾವು ಮಾಡ್ತಾ ಕೆಲಸ ಕಾರ್ಯಗಳನ್ನು ಭರಪೂರ್ವವಾಗಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಮಾಧ್ಯಮ ಮಿತ್ರರ ಸಭೆಯನ್ನು ಕರಿಬೇಕು. ಈ ಎಲೆಕ್ಷನ್ ಸುಗಮವಾಗಿ ನಡೀಲಿಕ್ಕೆ ಅವ್ರದ್ದು ಸಹಕಾರ ಇರುತ್ತೆ, ಅವ್ರದ್ದು ಸಹಭಾಗಿತ್ವ ಇರುತ್ತೆ ಅಂತಂದು ಹೇಳ್ಬಿಟ್ಟು ಕಾನೂನು ಚೌಕಟ್ಟಿನಲ್ಲಿ ಎಲೆಕ್ಷನ್ ನಡೀಲಿಕ್ಕೆ ಪತ್ರಿಕಾರಂಗ ಬಹಳ ಮುಖ್ಯ ಅಂತ ಹೇಳ್ಬಿಟ್ಟು ನಮ್ಮ ಎ ಆರ್ ಒ ಸರ್ ಅವರು ಇವತ್ತಿನ ಸಭೆಯನ್ನು ಕರೆದಿದ್ದಾರೆ. ನಮ್ಮ ಎ ಆರ್ ಒ ಪರವಾಗಿ ಲೀಡಿಂಗ್ ಪತ್ರಿಕೆಗಳು ಮತ್ತು ಇತರ ಪತ್ರಿಕೆಗಳು ಈ ಒಂದು ಸಭೆಗೆ ನಾನು ಅತ್ಯಂತ ಪ್ರೀತಿಯಿಂದ ನಮ್ಮ ಎ ಆರ್ ಒ ಪರವಾಗಿ ಸ್ವಾಗತಿಸುತ್ತಾ, ನೀವೇನಾದರೂ ಸಲಹೆ ಸೂಚನೆಗಳಿದ್ದರೆ ನಮ್ಮ ಸರ್ ಕೆಲವು ವಿಚಾರಗಳನ್ನು ಹೇಳ್ತಾರೆ, ಅವನ್ನ ಕೇಳಿಸ್ಕೊಂಡ್ಬಿಟ್ಟು ಅವುಗಳನ್ನು ಪಾಲನೆ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ಮನವರಿಕೆಯನ್ನು ಮಾಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡ್ತೇನೆ. ಈಗ ನಮ್ಮ ಎ ಆರ್ ಒ ಸರ್ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಕೆಲವು ವಿಚಾರಗಳನ್ನು ಹೇಳಬೇಕಂತ ಕೇಳ್ಕೊಳ್ತಾರೆ.
ಭಾಳ ಚೆನ್ನಾಗಿ ಮಾಡಿದ್ರು. ಬ್ಲೂ ಮಾಡಿಲ್ಲ ನೋಡಿ, ಪಿಂಕ್ ಮಾಡಿದ್ದಾರೆ.
ಅದೇ ಯಾವಾಗಲೂ ಯಾವ ಚುನಾವಣೆ ಬಂದು ಸ್ವಲ್ಪ ಪಿಂಕ್ ಜಾ ಇದು ಮಾಡ್ತಾ ಇದಾರೆ ಸರ್.
ಮಹಿಳೆಯರಿಗಂದ್ರೆ ಪಿಂಕ್ ಅದು ಕಲರ್ ಕೊಡೋದು.
ಹಾಂ, ಪಿಂಕ್ ಅಂದರೆ ಕಲರ್ ಅಂತ.
ಸಿಂಬಲ್ ಆ ಥರ ಮಾಡ್ಕೊಂಡಿದ್ದಾರೆ.
ಹಾಂ, ಸಿಂಬಲ್ ಸರ್.
ನೂರ ಹದಿನಾಲ್ಕನೇ ವಾರ್ಡ್
ಎಲೆಕ್ಷನ್ ಕಮಿಷನ್ ಆ ಥರ ಗೈಡ್ಲೈನ್ಸ್.
ಹೌದು ಸರ್, ಹೌದು ಹೌದು.
ಸರ್. ಆಮೇಲೆ ಈ ಮನೆ ಮನೆಯಲ್ಲಿ ಮ- ಮತದಾನ ತಗೊಂತೀರಲ್ಲ ಸರ್, ಅಲ್ಲಿ ಅಸ್ಟೆಂಟ್ ಕೊಡ್ಬೋದು ಸರ್ ಅವರು ಅಲ್ಲಿ?
ಇರ್ತಾರೆ, ಒಂದು ಟೀಮೇ ಇರುತ್ತೆ.
ಅಲ್ಲ ಅಲ್ಲ ಸರ್, ಮತದಾನ ಮಾಡೋದಕ್ಕೆ ಸಹಾಯಕರು ಪ್ರೊವೈಡ್ ಆಯ್ತು ಸರ್.
ಸಹಾಯಕರು ಅವ್ರ ಮನೆ ರಿಲೇಟಿವ್ಸ್ ಯಾರಾದರೂ ಅವ್ರನ್ನ ಕರೆಸ್ತಾರೆ.
ಅವರು ಅವರು ಯಾರೋ ಒಬ್ಬರು ಹಾಂ ಸ್ವಂತ ಹಾಕೋದಾದ್ರೆ ಹಾಕ್ಬೋದು ಸರ್ ಅವರು.
ಪ್ರೆಷರ್ ಇರೋದಿಲ್ಲ ಅವ್ರದ್ದು ಯಾವುದು ಕೊಡೋದಕ್ಕೆ ಅಂತಂದು. ಅವರು ಹಾಕ್ತಾರೆ, ಅವರೇ ಹಾಕ್ತಾರೆ.
ಹಾಂ, ಅಲ್ಲಲ್ಲ ಅಲ್ಲಿ.
ಆ ಸ್ವಂತ ಹಾಕೋ ಉದ್ದೇಶದಿಂದಲೇ ನಮ್ಮ ಮನೆಗೆ ಬನ್ನಿ ನಾನು ಹಾಕ್ತೀನಿ ಅಂತ ಅವ್ರು ಕರೆದಿರೋದು.
ಹಾಂ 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 ಸರ್.
ಹಾಗಾಗಿ ಸಹಾಯ ಅಂತ ಅಂದರೆ ಫಿಸಿಕಲಿ ಹೆಲ್ಪ್ ಮಾಡ್ಬೋದು ಅಷ್ಟೇ, ತಗೊಂಡೋಗಿ ಕೂರ್ಸೋದು ಇನ್ನೇನೋ ಮಾಡೋದು ಹಾಗೆ ಇನ್ನೇನು ಒಂದು ಬೆರಳಲ್ಲಿ ಇದು ಮಾಡಲ್ಲ.
ಹಾಂ, ಅಂದ್ರೆ ಅಲ್ಲಿ. ಹಾಂ ಹಾಂ ಹಾಂ, ಅದ ಸರ್.
ಸರ್, ಈಗ ನೀವು ಏಜ್ ಆಗಿರೋರು ಎಂಬತ್ತೈದು ವರ್ಷದ ಏಜ್ ಆಗಿರ್ತಕ್ಕಂಥವ್ರು ಟೌನ್ ಒಳಗೆ ಇರ್ತಕ್ಕಂಥವ್ರು ಅಷ್ಟೇ ನೂರ ನಾಲ್ಕು ಜನ ಹೇಳಿದ್ರ ಅಥವಾ ತಾಲೂಕು ವೇಜ ತೊಗೊಂಡಿದ್ರು?
ಎಲ್ಲ ಓವರಾಲ್ ನಮ್ಮ ಕಾನ್ಸ್ಟಿಟ್ಯೂನ್ಸಿ
ಕಾನ್ಸ್ಟಿಟ್ಯೂಷನ್
ತಾಲೂಕಲ್ಲ, ಕಾನ್ಸ್ಟಿಟ್ಯೂನ್ಸಿ.
ಕಾನ್ಸ್ಟಿಟ್ಯೂಷನ್ ಸರಿ.
ಕಾನ್ಸ್ಟಿಟ್ಯೂನ್ಸಿ
ಇಲ್ಲಿ ನಾವು ಸುದ್ದಿ ಬರೆಯುವಾಗ ಕೂಡ ತಾಲೂಕು ಅಂತ ಬರೆಯಂಗಿಲ್ಲ,
ಹ್ಞೂ, ಬರೆಯಂಗಿಲ್ಲ, ಕಾನ್ಸ್ಟಿಟ್ಯೂಷನ್
ನಿನ್ನೆ ಪಾಪ ಒಬ್ಬರು ತೀರ್ಕೊಂಡಿದ್ದಾರೆ, ಎಂಬತ್ತೈದು ಲಿಸ್ಟ್
ಕ್ಷೇತ್ರ ಅಂತಾನೆ, ಕ್ಷೇತ್ರ ಅಂತ.
ಕ್ಷೇತ್ರ
ಮಾಡಿದ್ವಿ,
ಹೌದಾ
ಒಟ್ಟು ನಿಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ.
ನಿನ್ನೆ ಒಬ್ರು ಇನ್ನೇನಾದರೂ ಡೆತ್ ಸರ್ಟಿಫಿಕೇಟ್ ತೊಗೊಂಡ್ಬಿಟ್ಟು ಮಾಡ್ಕೊಂಡು ಬಂದ್ಬಿಡ್ತೀವಿ, ಪಂಚನಾಮೆ ಎಲ್ಲ ಮಾಡಿ ಬಂದ್ಬಿಡ್ತೀವಿ.
ಆಯ್ತು.
ಅದು ಯಾವುದೋ ಕಾಲದಲ್ಲಿ ಆಗಿರೋದು, ಅದು ಈಗ ಕ್ಯಾರಿ ಫಾರ್ವರ್ಡ್ ಆಗ್ಬಿಟ್ಟಿದೆ. ಸೊ ಅದೊಂದು ಆಗಿದೆ. ಅದರಲ್ಲಿ ಇನ್ನೊಂದು ಈ ಪೋಲಿಂಗ್ ಸ್ಟೇಷನಲ್ಲಿ ಇನ್ನೊಂದು ಮಾಡಿದ್ದಾರೆ ಅವರೆಲ್ಲ. ಇದು ವಲ್ನರಬಲ್ಲು ಮತ್ತು ಕ್ರಿಟಿಕಲ್ ಅದೊಂದು. ಮತ್ತು ಮಾಡೆಲ್ ಪೊಲೀಸ್ ಪೋಲಿಂಗ್ ಸ್ಟೇಷನ್ ಅಂತ ಒಂದು, ಎಥಿಕ್ ಪೋಲಿಂಗ್ ಸ್ಟೇಷನ್ ಅಂತ ಒಂದು, ಥಿಮ್ಯಾಟಿಕ್ ಅಂತ ಒಂದು ಮಾಡಿದ್ದಾರೆ, ಯಂಗ್ ವೋಟರ್ಸ್ ಅಂತ ಒಂದಿದೆ, ಪಿ ಡಬ್ಲ್ಯೂ ಡಿ ಮತ್ತು ಸಖಿ.
ಪಿಂಕ್ ಪಿಂಕ್
ಹಾಂ, ಅಷ್ಟನ್ನ ಡಿವೈಡ್ ಮಾಡಿದ್ದಾರೆ. ಅದು ಎಲ್ಲೆಲ್ಲಿ ಮಾಡಬೇಕಂತ ಅವರು ಐಡೆಂಟಿಫೈ ಮಾಡಿ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲಿ ತಾಂಡ ಅಂತ ಇರುತ್ತಲ್ಲ, ಅದೆಲ್ಲ ಎಥಿಕ್ಸ್ ಅಂತ ಏನೋ ಮಾಡಿದ್ದಾರೆ. ಅವ್ರದ್ದೇ ಅವ್ರದ್ದೇ ಆದ ಒಂದು ಕಲ್ಚರ್ ಇರುತ್ತೆ, ಅಂಥದ್ದೆಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ಸೊ ಇದನ್ನು ನೀವು ಸ್ವಲ್ಪ ನಿಮ್ಮ ಮೀಡಿಯಾ ಮುಖಾಂತರ ಇವನ್ನೆಲ್ಲ ಅವೇರ್ನೆಸ್ ಮೂಡಿಸಿ. ಈಗ ಏಯ್ಟಿ ಫೈವ್ ಪ್ಲಸ್ ಇದ್ದಾರೆ, ಪಿ ಡಬ್ಲ್ಯೂ ಡಿ ಅವರು ಇದ್ದಾರೆ, ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಎಲ್ಲ ನಿಮಗೆ ಮಾಹಿತಿಗಳಿದೆ ಇನ್ನೂರ ಐವತ್ತಿರೋದ್ರಿಂದ. ಮತ್ತು ಈ ಕ್ರಿಟಿಕಲ್ ಮತ್ತು ವಲ್ನರಬಲ್ ಏನಿದೆ ಅದೊಂದು ಸ್ವಲ್ಪ ತಾವು ಮೀಡಿಯಾದವ್ರು ಇನ್ನೊಂದು ಸ್ವಲ್ಪ ನಾವು ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ. ಯಾವುದೇ ರೀತಿ ಈ ಥರ ಗಲಾಟೆಗಳಾಗ್ದಂಗೆ ಸಹಕರಿಸಬೇಕು, ಚುನಾವಣೆ ನಡೆಯಬೇಕು ತಮ್ಮ ಕಡೆಯಿಂದ ಒಂದು ಇದು ಅವೇರ್ನೆಸ್ ಇರಬೇಕು. ಮತ್ತು
ಸರ್, ಈಗ ಪಿಂಕ್ ಎಲ್ಲೆಲ್ಲಿ ಸರ್?
ಹಾಂ, ಪಿಂಕ್ ವಿಲೇಜ್ ಯಾವುದದು ಇದೆಯಲ್ಲ,
ಪಿಂಕ್ ಪಿಂಕ್ ಎಲ್ಲಿ ಸರ್?
ಒಂದು ಗುಡೇಕೋಟೆಲ್ಲಿ ಒಂದಿದೆ, ಇಲ್ಲಿ ಕೂಡ್ಲಿಗಿಲಿ ಒಂದು ಇರಬೇಕು.
ಗುಡೇಕೋಟೆಯಲ್ಲಿ ಒಂದು ಎಲ್ಲೊಂದಿದೆ,
ಗುಡಕೋಟೆ ಇನ್ನೂ ಫೈನಲ್ ಆಗಿಲ್ಲ.
ಆಗಿಲ್ಲ.
ಇಲ್ಲಿ ಎರಡು, ನಮ್ಮ ಟೌನ್ ಲಿಮಿಟ್ ಎರಡು ಸರ್.
ಟೌನ್ ಇಲ್ಲಿ ಕೂಡ್ಲಿಗಿ ಒಳಗಡೆ ಎರಡು.
ಅಂದರೆ ಅತಿ ಹೆಚ್ಚು ಮಹಿಳೆಯರಿರೋ.
ಹಾಂ, ಅತಿ ಹೆಚ್ಚು ಮಹಿಳೆಯರು ವೋಟರ್ಸ್,
ಅದರಲ್ಲಿ ಪೂರ ಎಲೆಕ್ಷನ್ ಅವರೇ ನಡೆಸ್ತಾರೆ, ಬರೀ ಮಹಿಳೆಯರ
ಟೌನಲ್ಲಿ ಯಾವ ವಾರ್ಡಲ್ಲಿದೆ ಸರ್?
ಎಲ್ಲ ಮಹಿಳೆಯರೇ ಇರ್ತಾರೆ ಅಲ್ಲಿ ಆ ಬೂತ್ನಲ್ಲೆಲ್ಲ
ಟೀಮಲ್ಲಿ.
ಟೌನಲ್ಲಿ ಯಾವ ವಾರ್ಡಿಗೆ ಆಗಿದ್ದಾರೆ?
ಮಹಿಳೆ.
ವಾರ್ಡ್ ಮಾಹಿತಿ ಇಲ್ಲ. ಕೊಟ್ರೇಶ್ ಕೊಟ್ರೇಶ್
ಅದು ವಾರ್ಡು
ಪಿಂಕ್ ಬೂತ್ ಮಾಹಿತಿ ಇಲ್ಲ. ಪಿಂಕ್.
ಗೊತ್ತಿಲ್ಲ. ಬೂತ್ನಲ್ಲೂ ಕೂಡ ನಾವು ಕೆಲವರು ಪಾಪ ಫೋನ್ ಮಾಡ್ತಾರೆ ನಮಗೆ, ಏನೇನು ಇವತ್ತೇನಾಗಿದೆ, ನಾಳೆ ಏನಾಗಿದೆ, ನಾಳೆ ಏನಾಗಿದೆ. ಭಾಳಷ್ಟು ಟಚ್ ಇರೋದೇ ನೀವು ನನಗೆ ಬೇರೆಯವ್ರಿಗಿನ್ನ ಮಾಧ್ಯಮದವರು. ಏನೇನಾಗಿದೆ ಅಂತ ಹೇಳಿ ನಾನು ಹೇಳಿದ ತಕ್ಷಣ ಸಂಜೆ ಬಂದೇ ಹೋಯ್ತು ವರದಿಗಳು. ನಾನು ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮಗೆ. ಏನಾದರೂ ಅಲ್ಲಿ ಪೊಲೀಸ್ ಸ್ಟೇಷನ್ ಇರ್ಬೋದು, ಚೆಕ್ ಪೋಸ್ಟ್ ಇರ್ಬೋದು, ಇನ್ನು ಬೇರೆ ಕಡೆ ಯಾವುದೋ ನಮ್ಮ ಒಂದು ಸೆಕ್ಷನ್ ಟೀಮ್ ಅಂತ ಮಾಡಿದ್ರು, ಅಲ್ಲೇನಾದ್ರು ಪ್ರಾಬ್ಲಮ್ ಆದ್ರೂ ಕೂಡ ನಮ್ಗೆ ಹೇಳ್ತಾರೆ. ಯಾಕಂದ್ರೆ ನಾವು ಎಲ್ಲ ಕಡೆ ವಾಚ್ ಮಾಡೋಕ್ಕಾಗೋದಿಲ್ಲ, ಹೇಳ್ತಾ ಇದ್ದಾರೆ. ಹಂಗಾಗಿ ನಮ್ಗೆ ಭಾಳ ಖುಷಿ ಆಗುತ್ತೆ. ಅದಕ್ಕೆ ನಾವು ಇವಾಗ ನಾವು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇವಾಗ ಹತ್ತತ್ರ ಬಂತು, ಏಳನೇ ತಾರೀಕು ನಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹತ್ತತ್ರ ಬಂತು. ಏನೇನು ಕ್ರಮಗಳು ಮಾಡ್ತಾ ಇದ್ವಿ ನೀವು ಫಸ್ಟಿಂದ ಒಂದು ಡೀಟೇಲ್ಸ್ ನಿಮಗೆ ಒಂದು ವರದಿ ಕೊಟ್ಬಿಡೋದು, ನಿಮ್ಗೊಂದು ಐಡಿಯಾ ಇರುತ್ತೆ ಏನೇನಿದೆ, ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ವೋಟರ್ಸ್ ಇದ್ದಾರೆ, ಏಯ್ಟಿ ಫೈವ್ ಪ್ಲಸ್ ಎಷ್ಟಿದ್ದಾರೆ, ಪಿ ಡಬ್ಲ್ಯೂ ಎಷ್ಟಿದ್ದಾರೆ, ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಯಾವ್ಯಾವ ದಿನ ಏನೆಲ್ಲ ಮಾಡ್ತಾ ಇದ್ದೀವಿ, ಅದೊಂದು ವರದಿ ಕೊಡ್ತೀನಿ ನಿಮಗೆ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮಲ್ಲಿ ಟೋಟಲ್ ಪಾಪ್ಯುಲೇಷನ್ ಎರಡು ಲಕ್ಷದ ಐವತ್ತೈದು ಸಾವಿರ ಜನ ಇದ್ದಾರೆ. ಎರಡು ಲಕ್ಷ ಎರಡು ಲಕ್ಷದ ಐವತ್ತೈದು ಸಾವಿರದ ಆರುನೂರ ಎಂಬತ್ಮೂರು ಟೂ ತೌಸಂಡ್ ಕೊಡ್ತೀನಿ ಗ್ರೂಪಿಗೆ.
ಸರ್, ಅದೊಂದು ಪ್ರೆಸ್ ನೋಟ್ ಕೊಟ್ಬಿಟ್ಟೆ ಸರ್.
ಟೂ ತೌಸಂಡ್ ಲೆವೆನ್ ಸೆನ್ಸಸ್ನಲ್ಲಿ ಎರಡು ಲಕ್ಷದ ಐವತ್ತೈದು ಸಾವಿರದ ಆರುನೂರ ಎಂಬತ್ಮೂರು ಜನ ಇದ್ದಾರೆ. ಅದರಲ್ಲಿ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಅಂತ ಮಾಡ್ತೀವಿ ಹತ್ತು ವರ್ಷಕ್ಕೆ ಎಷ್ಟು ಜನ ಆಗ್ತಾರೆ.
ಅದರಲ್ಲಿ ಮೂರು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆಂಟು. ಬಟ್ ಅದನ್ನು ಕನ್ಸಿಡರ್ ಮಾಡಿ ಇವಾಗ ಎಕ್ಸಿಸ್ಟಿಂಗ್ ಏನಂತ ಮಾಡ್ತೀವಿ ಅಂದ್ರೆ ವೋಟರ್ಸ್ ಎಷ್ಟಿದ್ದಾರೆ ಅಂತ ಟೋಟಲ್ ಮೂರು ಲಕ್ಷನೇ ಕನ್ಸಿಡರ್ ಮಾಡ್ಬೋದು. ಪ್ರೊಜೆಕ್ಟ್ ಅಂದರೆ ಇನ್ ಫ್ಯೂಚರ್ ಇಷ್ಟು ಬರ್ಬೋದು ಅಂತ ಇರುತ್ತೆ, ಬಂದಿರಲ್ಲ. ಬಟ್ ನಮಗೆ ಎಕ್ಸಿಸ್ಟಿಂಗ್ ಪಾಪ್ಯುಲೇಷನ್ ಎಷ್ಟು, ಅದರಲ್ಲಿ ವೋಟರ್ಸ್ ಎಷ್ಟು ಜನ ಇದ್ದಾರೆ, ಅದರಲ್ಲಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಮೇಲ್ ಎಷ್ಟಿದ್ದಾರೆ ಅಂತ ಹೇಳಿದ್ರೆ ಟೋಟಲ್ ವೋಟರ್ಸ್ ಎರಡು ಲಕ್ಷದ ಏಳು ಸಾವಿರದ ಆರುನೂರ ಮೂವತ್ತ್ಮೂರು ವೋಟರ್ಸ್. ಮೇಲ್ ಅದರಲ್ಲಿ ಒಂದು ಲಕ್ಷದ ಐದು ಸಾವಿರದ ಮೂವತ್ತಾರು ಜನ ಇದ್ದಾರೆ. ಒಂದು ಲಕ್ಷದ ಐದು ಸಾವಿರದ ಮೂವತ್ತಾರು, one zero five zero three six. Female one zero two five eight six. Almost equal ಇದ್ದಾರೆ ಮೇಲ್ ಆ್ಯಂಡ್ ಫೀಮೇಲ್ ವೋಟರ್ಸ್ ನಮ್ಮಲ್ಲಿ. ಸೊ ಇಷ್ಟು ವೋಟರ್ಸ್. ಇದರಲ್ಲಿ ಏಯ್ಟಿ ಫೈವ್ ಪ್ಲಸ್ ಎಂಬತ್ತೈದು ವರ್ಷದಿಂದ ಜಾಸ್ತಿ ಇರೋರು ಎಷ್ಟು? ನೂರ ನಾಲ್ಕು ಜನ ಇದ್ದಾರೆ ಎಂಬತ್ತೈದು ವರ್ಷಕ್ಕಿಂತ ಜಾಸ್ತಿ ನಮ್ಮ ಕೂಡ್ಲಿಗಿ ಇದರಲ್ಲಿ. ಪಿ ಡಬ್ಲ್ಯೂ ಡಿ
ಅಲ್ಲ, ಅದು ಮನೆಗೆ ಹೋಗಿ ಆಪ್ ಮಾಡ್ಕೊ ಇಷ್ಟಪಟ್ಟಿರೋದು ಇನ್ನೂ ಜಾಸ್ತಿ ಇದ್ದಾರೆ.
ಮನೆಗೆ ಪಿ ಡಬ್ಲ್ಯೂ ಡಿ ಎಷ್ಟು ನೂರ ಎರಡು ಜನ ಇದ್ದಾರೆ ನಮ್ಮಲ್ಲಿ ಸಿಕ್ಕಿರೋದು ಐಡೆಂಟಿಫೈಡ್. ಅದರಲ್ಲಿ ಐಡೆಂಟಿಫೈಡಲ್ಲಿ ಮನೆಗೆ ಹೋಗಿ ವೋಟ್ ಹಾಕ್ಸ್ಕೊಳ್ಳ ಅಂದರೆ ಅವರಿಗೆ ಬರೋಕ್ಕಾಗಲ್ಲ, ಬೂತಿಗೆ ಬಂದು ವೋಟ್ ಹಾಕೋಕ್ಕಾಗಲ್ಲ. ಎಂಬತ್ತೈದು ವರ್ಷ ಮೇಲೆ ಕೆಲವರು ಎಂಬತ್ತೈದು ವರ್ಷ ಇದ್ದಾರೆ, ಗಟ್ಟಿಯಾಗಿರ್ತಾರೆ, ಅವ್ರು ಬಂದು ಹಾಕ್ತೀವಿ. ಇಲ್ಲಿ ಯಾರ್ಯಾರು ಮನೆಗೆ ಕರೆಸ್ಕೊಂಡು ವೋಟ್ ಹಾಕಂತಾರೆ ಅವ್ರು ಮಾತ್ರ ಲಿಸ್ಟ್ ಔಟ್ ಮಾಡಿದ್ವಿ. ಅದರಲ್ಲಿ ನೂರ ಎರಡು ಜನ ಇವರು ಅಂಗವಿಕಲರಿದ್ದಾರೆ, ನೂರ ನಾಲ್ಕು ಜನ ಇವರಿದ್ದಾರೆ ವಯಸ್ಸಾದವರು, ಎಂಬತ್ತೈದು ವರ್ಷ ವಯಸ್ಸಾದವರು. ಸೊ ಅದನ್ನು ನಾವು ಈ ಅದಕ್ಕಿಂತ ಮುಂಚೆ ನಾವು ಕಮಿಷನಿಂಗ್ ಅಂತ ಮಾಡ್ತೀವಿ, ನಿಮ್ಗೆ ಗೊತ್ತಿದೆ ಕಮಿಷನಿಂಗ್ ಎಲ್ಲ ಮಾಡೋದೆಲ್ಲ ಹೇಗೆ ಅಂತ. ಆ ಡೇಟನ್ನು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಇಟ್ಕೊಂಡಿದ್ದೀವಿ. ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಏನಾಗಿದೆ, ಬ್ಯಾರಿಕೇಡ್ ಎಲ್ಲ ಇದೆ, ಸಿ ಸಿ ಕ್ಯಾಮ್ರಾಗಳಿದೆ, ಸ್ಕೂಲ್ ರೂಮ್ಸ್ ಯಾವ್ದ್ಯಾವ್ದು ಬೇಕು ವ್ಯವಸ್ಥಿತವಾಗಿ ಎಲ್ಲ ಮಾಡಿ. ತಾವೊಂದ್ಸರಿ ಹೋದರೆ ಗೊತ್ತಾಗುತ್ತೆ ಆ ಕಡೆ ನೈಟ್ ಇದ್ದರೆ ಏನಾಗುತ್ತೆ, ಡೇ ಟೈಮ್ ಇದ್ರೆ ಏನು ಸೆಕ್ಯೂರಿಟಿ ನಮಗೆಲ್ಲ ಬೇಕು ಅದೆಲ್ಲ ಒಂದೇ ಒಂದು ಪ್ರಿಮೈಸಸ್ ಒಳಗಡೆ ಒಂದು ಸ್ಟ್ರಾಂಗ್ ರೂಮ್ ಇದೆ, ಕಮಿಷನಿಂಗ್ ರೂಮ್ಸ್ ಇದೆ, ಮೆಟೀರಿಯಲ್ಸ್ ರೂಮ್ ಇದೆ, ಪೊಲೀಸ್ ಅವರಿದ್ದಾರೆ, ಲೈಟಿಂಗ್ ಅರೇಂಜ್ಮೆಂಟ್ ಇದೆ, ಬ್ಯಾರಿಕೇಡ್ ಇದೆ, ಎಲ್ಲ ವ್ಯವಸ್ಥೆಗಳು ರೆಡಿಯಾಗಿದೆ ಮಾಡಲಿಕ್ಕೆ. ಅದು ಇಪ್ಪತ್ತಾರು ಇಪ್ಪತ್ತೇಳಕ್ಕಿದೆ, ಎರಡು ದಿವಸ ಇದೆ. ಅನಂತರ ಹೋಮ್ ವೋಟಿಂಗ್, ಮನೆ ಮನೆಗೆ ಹೋಗಿ ವೋಟ್ ಮಾಡೋ ಅಂಥದ್ದು, ಅದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂರು ದಿನ ಇದೆ ಮೂವತ್ತಕ್ಕೆ. ಬಟ್ ಎರಡು ದಿವಸದೊಳಗಡೆ ಮುಗಿಸ್ತಾರೆ, ಅಷ್ಟು ದಿನ ತಗೊಳ್ಳಲ್ಲ, ಎರಡು ದಿವಸದೊಳಗಡೆ ಮುಗಿಸ್ತಾರೆ. ನಿಮಗೆ ಗೊತ್ತಿದೆ ಟೋಟಲ್ ನಮ್ಮಲ್ಲಿ ಹೋಮ್ ವೋಟಿಂಗಲ್ಲಿ ಇನ್ನೂರ ಆರಲ್ಲ, ಇನ್ನೂರ ಆರು ಇನ್ನೂರ ಆರು ಅದರಲ್ಲಿ ಹತ್ತು ಇದು ಮಾಡ್ಕೊಂಡಿರ್ತೀವಲ್ಲ ರೂಟು.
ಟೋಟಲ್ ಇನ್ನೂರ ಇನ್ನೂರ ಹತ್ತು ರೂಟು
ಹೋಮ್ ವೋಟಿಂಗ್ ಹತ್ತು ರೂಟ್ ಮಾಡ್ಕೊಂಡಿರ್ತೀವಿ. ಅಂದರೆ ನಮಗೆ ಒಂದು ಸಾರಿ ಹೊರಟ್ರೆ ಒಂದು ಪ್ಲಾನ್ ಮಾಡ್ಕೋತೀವಿ, ಎಷ್ಟು ಜನ ಇದ್ದಾರೆ ಈ ವಿಲೇಜಲ್ಲಿ, ಎಷ್ಟು ಜನ ಇದ್ದಾರೆ, ಎಲ್ಲೆಲ್ಲಿ ಓಟ್ ಹಾಕಿ ಓಟ್ ಹಾಕ್ಸ್ತಾರೆ, ಮತ್ತೆ ಆ ಕಡೆ ಈ ಕಡೆ ಎಲ್ಲ ಅನ್ನೋದು ಒಂದು ಪಕ್ಕಾ ಪ್ಲಾನ್, ರೂಟ್ ಪ್ಲಾನ್ ಅಂತ ಮಾಡ್ತೀವಿ. ರೂಟ್ ಪ್ಲಾನ್ ಅಂತ ಮಾಡ್ಕೊಂಡು ಅದ್ರಲ್ಲಿ ಒಂದು ಟೀಮ್ ಮಾಡಿರ್ತೀವಿ. ಆ ಟೀಮ್ನಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ಐದು ಜನ ಇರ್ತಾರೆ ಆ ಟೀಮಲ್ಲಿ. ಪಿ ಆರ್ ಒ ಇರ್ತಾರೆ, A P R O, micro observer, police ಮತ್ತು ಕ್ಯಾಮ್ರಾಮನ್.
ವಿಡಿಯೋ.
ಅದು ಹೋಮ್ ವೋಟಿಂಗ್ ನಿಮಗೆಲ್ಲ ಗೊತ್ತಿರೋ ಸಾಮಾನ್ಯ ಹೇಗೆ ಮಾಡ್ತಾರೆ ಅಂತಲ್ಲ. ಕ್ಯಾಮ್ರಾಮ್ಯಾನ್ ಒಬ್ರು ಇರ್ತಾರೆ, ದೂರದಿಂದ ವೀಡಿಯೋ ಮಾಡ್ತಾರೆ, ಕಂಪಾರ್ಟ್ಮೆಂಟ್ ಇರುತ್ತೆ, ತಗೊಂಡೋಗಿ ವೋಟ್ ಹಾಕ್ಸ್ತಾರೆ, ಮನೆ ಮನೆಗೆ ಹೋಗಿ ವೋಟ್ ಹಾಕ್ಸುತ್ತೆ, ಅದೊಂದು ಫೆಸಿಲಿಟಿ. ಅದು ಇರೋದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು, ಮೂರು ದಿನ ಇರುತ್ತೆ, ಎರಡು ದಿವಸದೊಳಗೆ ಮುಗಿಸ್ತಾರೆ ಸರ್.
ಆಮೇಲೆ ಸೆಕೆಂಡ್ ಟ್ರೈನಿಂಗ್ ನಮ್ಮದು ಸೆಕೆಂಡ್ ಟ್ರೈನಿಂಗ್ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದನೇ ತಾರೀಕು ಇರುತ್ತೆ. ಟೋಟಲ್ ಮುನ್ನೂರು ಟೀಮ್ ಇದೆ ಇದರಲ್ಲಿ. ಆ ಸೆಕೆಂಡ್ ಟ್ರೈನಿಂಗಲ್ಲಿ P R O, A P R O, P O two, P O three ಇಷ್ಟು ಜನ ಟೀಮಲ್ಲಿ ಇರ್ತಾರೆ. ಅದರಲ್ಲಿ ನಾವು ಫೆಸಿಲಿಟೀಸ್ ಏನು ಮಾಡಿದ್ರೆ ಬಸ್ ಫೆಸಿಲಿಟೀಸ್ ಅಂತ ಇದ್ದೇ ಇರುತ್ತೆ ನಮ್ಗೆ ಗೊತ್ತಿರೋ ಹಾಗೆ. ಫುಡ್ಡು ಕೂಡ ಅರೇಂಜ್ಮೆಂಟ್ ಇರುತ್ತೆ ಟ್ರೈನಿಂಗ್ ಮುಗಿಸೋ. ಅದಾದ ನಂತರ ಫೈನಲಿ ಮಸ್ಟರಿಂಗ್ ಆ್ಯಂಡ್ ಡಿಮಸ್ಟರಿಂಗ್ ಇದೆ. ಅದು ಆರು ಮತ್ತು ಏಳು, ಆರು ಏಳು ಸಂಜೆಯಿಂದ ಶುರುವಾಗುತ್ತೆ. ಇನ್ನು ಸೆವೆಂತ್ ನಿಮ್ಗೆ ಗೊತ್ತಿರೋ ಹಾಗೆ ವೋಟಿಂಗ್ ಇದ್ದೇ ಇರುತ್ತೆ. ಅದು ಎರಡು ಸಾವಿರ ಜನ ಇಲ್ಲ ಆಲ್ಮೋಸ್ಟ್ ಎರಡು ಸಾವಿರ ಜನ.
ಹಾಂ ಸರ್, ಹಾಂ ಸರ್, ಎರಡು ಸಾವಿರ
ಸೊ ಇಷ್ಟು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನಮ್ಮದು. ಸೊ ಇದಕ್ಕೆಲ್ಲ ಥರದ್ದು ಸಿದ್ಧತೆಗಳು ನಡೀತಾ ಇದೆ, ನಡೀತಾನೆ ಇದೆ, ನಡೆದಾಗಿದೆ. ಈಗ ಏನೇನು ಬೇಕು ಅಂತ ಇನ್ನು ಪೋಲಿಂಗ್ ಸ್ಟೇಷನ್ ಅಂತ ತಗೊಂಡ್ರೆ ನಮ್ಮದು ಇನ್ನೂರ ಎಷ್ಟಿರೋದು ಐದಾ ಇನ್ನೂರ ಐವತ್ತು ಇನ್ನೂರ ಐವತ್ತಲ್ಲಿ ನಲ್ವತ್ತೊಂಬತ್ತು ಕ್ರಿಟಿಕಲ್ ಇದೆ, ನಲವತ್ತೊಂಬತ್ತು ಕ್ರಿಟಿಕಲ್ ಇದೆ.
ಇನ್ನೂರೈವತ್ತು
ಅದರಲ್ಲಿ ವಲ್ನರಬಲ್ ಏನೋ ಎರಡಿದೆ ಅನಿಸುತ್ತೆ.
ಎರಡು ಚಿಕ್ಕಜೋಗಿಹಳ್ಳಿ ತಾಂಡ ಮತ್ತು ಕಾಳಾಪುರ.
ವಿಲೇಜಸ್ ಏನಂತ ಹೋಗಿದ್ರು. ಅದರಲ್ಲಿ ಈಗ ಕ್ರಿಟಿಕಲ್ ಮತ್ತು ವಲ್ನರಬಲ್ ಎಲ್ಲ ನಮಗೇನು ಮಾಹಿತಿ ಇತ್ತು ಅಂತ ಹೇಳಿದ್ರೆ, ಹಿಂದೆ ಏನೇನು ಕಾರಣಗಳಿಂದ ಕ್ರಿಟಿಕಲ್ ಆಗಿತ್ತು, ಯಾವ್ಯಾವ ಕಾರಣಗಳಿಂದ ವಲ್ನರಬಲ್ ಆಗಿತ್ತು, ಅದೆಲ್ಲ ಹಿಂದಿನಿಂದ ಬಂದಿರೋಂಥದ್ದನ್ನು ಇವಾಗ ಅವೇರ್ನೆಸ್ ಎಲ್ಲ ಮೂಡಿಸಿ ಆ ಜನಗಳಿಗೆ ಡಿ ಸಿ ಅವರು ಕೂಡ ಬಂದಿದ್ದರು. ಡಿ ಸಿ ಅವರು ಬಂದು ಎರಡು ನಾವು ಎಲ್ಲ ಹೋಗಿದ್ವಿ. ಅಲ್ಲೆಲ್ಲ ವಿಲೇಜಸ್ ಎಲ್ಲ ಒಂದು ಮೀಟಿಂಗ್ ಮಾಡಿ ಸಭೆ ಮಾಡಿ ಏನು ಕಾರಣಕ್ಕಾಗ್ತಾ ಇಲ್ಲ, ಅಲ್ಲೇನಾದರೂ ಪ್ರೆಷರ್ ರೌಡಿಸಮ್ ಇದೆಯಾ, ಪ್ರೆಷರ್ ಇದೆಯಾ, ಅದನ್ನೆಲ್ಲ ಇದ್ದರೆ ಆ ಥರದವ್ರು ಯಾರ್ಯಾರು ಐಡೆಂಟಿಫೈ ಮಾಡಿ, ಇವನ್ ಪೊಲೀಸ್ ಕೂಡ ಬಂದಿದ್ರು, ಐಡೆಂಟಿಫೈ ಮಾಡಿ ನಮಗೆ ಹೇಳಿ ಯಾವುದೇ ರೀತಿ ತೊಂದರೆ ಆಗದಾಗೆ, ಚುನಾವಣೆಗೆ ತೊಂದರೆ ಆಗದಂಗೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಎಲ್ಲ ಕೂಡ.